ಶ್ರೀರಾಮನ ಧರ್ಮ, ಭಕ್ತಿ ಮತ್ತು ಧೈರ್ಯದ ಕಥೆಗಳು ನಿಜಕ್ಕೂ ಸ್ಫೂರ್ತಿದಾಯಕವಾಗಿವೆ. ಈ ರಸಪ್ರಶ್ನೆಯಲ್ಲಿ ಭಾಗವಹಿಸಲು ನಾನು ಉತ್ಸುಕನಾಗಿದ್ದೇನೆ. ನನ್ನ ಜ್ಞಾನವನ್ನು ಪರೀಕ್ಷಿಸಲು ಸಿದ್ಧ. ಮುಂದಿನ ಪ್ರಶ್ನೆ ಯಾವುದು? ನಿಮ್ಮ ಮೊದಲನೆಯ ಪ್ರಶ್ನೆ, ರಾಮನ ಪತ್ನಿ ಯಾರು? Option A Tara, option B Urmila, option C Sita, option D Mandodari. ಸರಿಯಾದ ಉತ್ತರ ಆಪ್ಷನ್ ಸಿ ಸೀತಾ. ನಿಮ್ಮ ಮುಂದಿನ ಪ್ರಶ್ನೆ, ರಾಮನ ತಂದೆಯಾರು? Option A Dasharatha, option B Janaka, option C Vasishtha, option D Sumanta. ಸರಿಯಾದ ಉತ್ತರ ಆಪ್ಷನ್ ಎ ದಶರಥ. ನಿಮ್ಮ ಮುಂದಿನ ಪ್ರಶ್ನೆ, ಲಕ್ಷ್ಮಣನ ಪತ್ನಿಯಾರು? Option A Sita, option B Urmila, option C Tara, option D Shabari. ಸರಿಯಾದ ಉತ್ತರ ಆಪ್ಷನ್ ಬಿ ಉರ್ಮಿಳಾ. ನಿಮ್ಮ ಮುಂದಿನ ಪ್ರಶ್ನೆ, ರಾಮನು ಎಲ್ಲಿ ಹುಟ್ಟಿದನು? Option A Ayodhya, option B Mithila, option C Lanka, option D Kishkindha. ಸರಿಯಾದ ಉತ್ತರ ಆಪ್ಷನ್ ಎ ಅಯೋಧ್ಯೆ. ನಿಮ್ಮ ಮುಂದಿನ ಪ್ರಶ್ನೆ, ಸೀತೆಯನ್ನು ಅಪಹರಿಸಿದವನು? Option A Vali, option B Ravana, option C Suparna, option D Kumbhakarna. ಸರಿಯಾದ ಉತ್ತರ ಆಪ್ಷನ್ ಬಿ ರಾವಣ. ನಿಮ್ಮ ಮುಂದಿನ ಪ್ರಶ್ನೆ, ರಾಮಾಯಣ ಬರೆದ ಕವಿ ಯಾರು? Option A Tryambaka, option B Vedavyasa, option C Valmiki, option D Bhaskara. ಸರಿಯಾದ ಉತ್ತರ ಆಪ್ಷನ್ ಸಿ ವಾಲ್ಮೀಕಿ. ನಿಮ್ಮ ಮುಂದಿನ ಪ್ರಶ್ನೆ, ರಾವಣನ ಸಹೋದರ ಯಾರು? Option A Vidura, option B Sugriva, option C Vibhishana, option D Kripacharya.
ಸರಿಯಾದ ಉತ್ತರ ಆಪ್ಷನ್ ಸಿ ವಿಭೀಷಣ. ನಿಮ್ಮ ಮುಂದಿನ ಪ್ರಶ್ನೆ, ರಾಮನ ಬಂಧು ಯಾರು? Option A Krishna, option B Shatrughna, option C Karna, option D Dronacharya. ಸರಿಯಾದ ಉತ್ತರ ಆಪ್ಷನ್ ಬಿ ಶತ್ರುಘ್ನ. ನಿಮ್ಮ ಮುಂದಿನ ಪ್ರಶ್ನೆ, ರಾಮನ ಸಹೋದರೆಷ್ಟು ಜನ? ಆಪ್ಷನ್ ಎ ಒಬ್ಬನು, ಆಪ್ಷನ್ ಬಿ ಇಬ್ಬರು, ಆಪ್ಷನ್ ಸಿ ನಾಲ್ವರು, ಆಪ್ಷನ್ ಡಿ ಮೂವರು. ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ವರು. ನಿಮ್ಮ ಕೊನೆಯ ಪ್ರಶ್ನೆ, ರಾಮನ ಧನುಸ್ಸು ಹೆಸರು ಏನು? Option A Pinaka, option B Gandiva, option C Sharanga, option D Vajra. ಸರಿಯಾದ ಉತ್ತರ ಆಪ್ಷನ್ ಸಿ ಶಾರಂಗ. ಅಭಿನಂದನೆಗಳು, ಇಂದಿನ ಕ್ವಿಜ್ ಅನ್ನು ನೀವು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಾ. ನಿಮ್ಮ ಉತ್ತರಗಳು ಎಷ್ಟು ಸರಿಯಾದವು? ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ಇನ್ನೂ ಹೆಚ್ಚಿನ ಜ್ಞಾನಾರ್ಜನೆಗಾಗಿ ನಿತ್ಯ ಹೊಸ ಕ್ವಿಜ್ಗಳನ್ನು ನೋಡುತ್ತಿರಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೋಚಕ ಕ್ವಿಜ್ ವಿಡಿಯೋದಲ್ಲಿ. ಅಂತವರೆಗೂ ಕಲಿಯುತ್ತಿರಿ, ಕ್ರೀಡಿಸುತ್ತಿರಿ, ಬೆಳೆಯುತ್ತಿರಿ. ಧನ್ಯವಾದಗಳು.